ಸ್ನೇಹಿತರೆ, Geoscope Kannada ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನಿಮ್ಗೆ ಸೌದಿ ಹಾಗೂ ಪಾಕಿಸ್ತಾನದ ಡಿಫೆನ್ಸ್ ಪ್ಯಾಕ್ಟ್ ಬಗ್ಗೆ ಈ ಮುಂಚೆನೇ ಗೊತ್ತು. ಆ ಪ್ಯಾಕ್ಟ್ನ ಮುಖ್ಯ ನಿರ್ಣಯ ಏನು ಕೇಳಿದ್ರೆ, ಯಾವುದೇ ಮೂರನೇ ದೇಶ ಈ ದೇಶಗಳ ಮೇಲೆ ದಾಳಿ ಮಾಡಿದ್ರೆ ಆ ದಾಳಿ ಈ ಎರಡು ದೇಶಗಳ ಮೇಲೆ ಆದ ದಾಳಿಯಂತಲೇ ಪರಿಗಣಿಸಲಾಗುತ್ತೆ. ನಿಮ್ಗೆ ಇನ್ನೂ ಅರ್ಥ ಆಗೋ ಹಾಗೆ ಹೇಳ್ಬೇಕಂದ್ರೆ, ಉದಾಹರಣೆಗೆ ನಾಳೆ ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿದ್ರೆ ಈ ಡಿಫೆನ್ಸ್ ಪ್ಯಾಕ್ಟ್ ಪ್ರಕಾರ ಸೌದಿ ಮೇಲೂ ದಾಳಿ ಅಂತ ಪರಿಗಣಿಸಲಾಗುತ್ತೆ. ಅದೇ ತರಹ ಮುಂದೆ ಯಾವಾಗ್ಲಾದ್ರೂ Israel ಅಥವಾ ಇರಾನ್ ಸೌದಿ ಮೇಲೆ ಮುಗಿಬಿದ್ರೆ ಅವಾಗ ಪಾಕಿಸ್ತಾನ ತನ್ನ ಮೇಲೆ ಆದ ದಾಳಿ ಇದು ಅಂತ ಪರಿಗಣಿಸಬೇಕಾಗುತ್ತೆ. ನಾನ್ ಯಾಕೆ ಈ ಡಿಫೆನ್ಸ್ ಪ್ಯಾಕ್ಟ್ ಬಗ್ಗೆ ಇವಾಗ ಹೇಳ್ತಿದ್ದೀನಿ ಅಂದ್ರೆ ಸ್ನೇಹಿತರೆ, ಅದಕ್ಕೆ ಒಂದು ಪ್ರಮುಖ ಕಾರಣ ಇದೆ. ಈಗ ಈ ಡಿಫೆನ್ಸ್ ಡೀಲ್ಗೆ ಭಾರತದ ಪರಮಶತ್ರು ಹಾಗೂ ಪಾಕಿಸ್ತಾನದ ಪರಮಮಿತ್ರ ಟರ್ಕಿಯ ಎಂಟ್ರಿ ಆಗ್ತಿದೆ ಸ್ನೇಹಿತರೆ. ಇದು ಭಾರತದ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಅಲ್ವೇ ಅಲ್ಲ. ಯಾಕೆ ಅಂತ ಕೇಳಿದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೌದಿ ಮಿಡಲ್ ಈಸ್ಟ್ನ ಸಂಪತ್ಭರಿತ ರಾಷ್ಟ್ರ. ಇದ್ರ ಜೊತೆ NATO ಮೆಂಬರ್ ಕೂಡ ಹೌದು. ಜೊತೆಗೆ NATO ಟೆಕ್ನಾಲಜಿ ಹೊಂದಿರುವ ಟರ್ಕಿ ಮತ್ತು ಅಣ್ವಸ್ತ್ರ ಹೊಂದಿರೋ ಪಾಕಿಸ್ತಾನ, ಈ ಮೂರು ದೇಶಗಳು ಸೇರ್ಕೊಂಡ್ರೆ ಇವತ್ತಲ್ಲ ನಾಳೆ ಭಾರತಕ್ಕೆ ಅಪಾಯ ಕಟ್ಟಿಟ್ಟ ಬುಟ್ಟಿ. ಇದನ್ನ ವಿಶ್ಲೇಷಕರು Arabnato ಅಂತಲೇ ಹೇಳ್ತಾ ಇದ್ದಾರೆ. ಗೆಳೆಯರೇ, ಇವರೆಲ್ಲರ ಮೊದಲ ಗುರಿ ಈಗೇನೋ Israel ಇರಬಹುದು. ಆದ್ರೆ Arabnato ಘೋಷಣೆ ಭಾರತದ ಮೇಲೂ ಗಂಭೀರ ಪರಿಣಾಮ ಬೀರುತ್ತೆ. ಭಾರತದ ಮೇಲೆ ಏನೆಲ್ಲ ಪರಿಣಾಮಗಳಾಗುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ, ಜಾಗತಿಕ ವೇದಿಕೆಯಲ್ಲಿ ತನ್ನ ಅಸ್ತಿತ್ವವನ್ನ ಹೆಚ್ಚಿಸಲು ಪಾಕಿಸ್ತಾನವು ಈ ವೇದಿಕೆಯನ್ನ ದುರ್ಬಳಕೆ ಮಾಡಿಕೊಳ್ಳಬಹುದು. ಪಾಕಿಸ್ತಾನ ಈ ಹಿಂದೆ ಭಾರತದ ವಿರುದ್ಧ ತನ್ನ ಕಾರ್ಯಸೂಚಿ ಮುನ್ನಡೆಸಲು, ವಿಶೇಷವಾಗಿ ಕಾಶ್ಮೀರದ ವಿಷಯದಲ್ಲಿ ಹುಳಿ ಹಿಂಡಲು ಇಂತಹ ವೇದಿಕೆಗಳನ್ನ ಬಳಸಿಕೊಳ್ಳಬಹುದು. ಉದಾಹರಣೆಗೆ, ಪಾಕಿಸ್ತಾನ ಇಸ್ಲಾಮಿಕ್ ಸಹಕಾರ ಸಂಘಟನೆಯಲ್ಲಿ ಭಾರತದ ಹೆಸರನ್ನ ಪದೇ ಪದೇ ಉಲ್ಲೇಖಿಸುತ್ತೆ. ಈ ಮುಂಚೇನೂ ಅವರು ಆ ಕೆಲಸ ಮಾಡ್ತಿದ್ರು, ಇವಾಗ ಅದು ಇನ್ನೂ ಜಾಸ್ತಿಯಾಗುತ್ತೆ. ಇದರ ಜೊತೆಗೆ ಟರ್ಕಿ ಕೂಡ ಬಾಹ್ಯ ಬೆಂಬಲ ನೀಡ್ತಾ ಇದೆ. ಇತ್ತೀಚೆಗೆ ಪಾಕಿಸ್ತಾನದ ಜೊತೆ ಹೆಚ್ಚು ಗುರುತಿಸಿಕೊಳ್ಳುತ್ತಿರುವ ಟರ್ಕಿ ಇಸ್ಲಾಮಾಬಾದ್ಗೆ ಸಾಕಷ್ಟು ಸಹಾಯ ಮಾಡ್ತಾ ಇದೆ. ಆಪರೇಷನ್ ಸಿಂಧೂರದ ವೇಳೆ ಭಾರತದ ವಿರುದ್ಧ ಹೋರಾಡಲು ಪಾಕಿಸ್ತಾನಕ್ಕೆ ಮಿಲಿಟರಿ ಉಪಕರಣ ಮಾತ್ರವಲ್ಲದೆ ಸಿಬ್ಬಂದಿ ಮತ್ತು ತಂತ್ರಜ್ಞರನ್ನು ಕೂಡ ಕಳುಹಿಸಿತ್ತು. ಅದರಲ್ಲೂ ಟರ್ಕಿ ಬಳಿಯಿರುವ ಬೈರಾಕ್ಟರ್ ಡ್ರೋನನ್ನ ವಿಶ್ವದ ಬಲಿಷ್ಠ ಡ್ರೋನ್ ಅಂತ ಟರ್ಕಿ ಹೇಳಿಕೊಳ್ಳುತ್ತೆ. ಇದನ್ನೂ ಸಹ ಭಾರತದ ವಿರುದ್ಧ ಪಾಕಿಸ್ತಾನಕ್ಕೆ ಈ ಟರ್ಕಿ ಕೊಟ್ಟಿತ್ತು. ಆದ್ರೆ ಆ ಡ್ರೋನ್ಗಳನ್ನ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಯಶಸ್ವಿಯಾಗಿ ತಡೆದ್ವು. ಅಷ್ಟೇ ಅಲ್ಲದೆ ಅವನ್ನ ಆಕಾಶದಲ್ಲೇ ಹೊಡೆದು ಉರುಳಿಸೋ ಕೆಲ್ಸನ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಮಾಡ್ತು. ಸದ್ಯ ಅರಬ್ ಇಸ್ಲಾಮಿಕ್ NATO ಘೋಷಣೆಯಾದರೆ ಒಬ್ಬ ಸದಸ್ಯರ ಮೇಲಿನ ದಾಳಿಯನ್ನ ಎಲ್ಲರ ಮೇಲಿನ ದಾಳಿಯಂತಲೇ ಪರಿಗಣಿಸಲಾಗುತ್ತೆ.
ಪಾಕ್ ವಿರುದ್ಧ ಭಾರತವು ಸರ್ಜಿಕಲ್ ಸ್ಟ್ರೈಕ್ ಅಥವಾ ಆಪರೇಷನ್ ಸಿಂಧೂರದಂತಹ ಸೇನಾ ಕಾರ್ಯಾಚರಣೆ ಕೈಗೊಂಡರೂ ಮಿಕ್ಕೆಲ್ಲ ಇಸ್ಲಾಮಿಕ್ ರಾಷ್ಟ್ರಗಳು ಒಗ್ಗೂಡಬಹುದು. ಪಾಕಿಸ್ತಾನಕ್ಕೆ ಇಸ್ಲಾಮಿಕ್ ನ್ಯಾಟೋದಲ್ಲಿ ಸ್ಥಾನಮಾನಗಳು ಸಿಗೋದ್ರಿಂದ ಗಲ್ಫ್ ರಾಷ್ಟ್ರಗಳಿಂದ ಅಪಾರ ಆರ್ಥಿಕ ನೆರವು ಸಿಗಬಹುದು. ಈ ಹಣವನ್ನ ಪಾಕ್ ತನ್ನ ನ್ಯಾಟೋಗೆ ಬಳಸುತ್ತೋ ಬಿಡುತ್ತೋ, ಆದ್ರೆ ಭಾರತ ವಿರೋಧಿ ಚಟುವಟಿಕೆಗಳಿಗಂತೂ ಸುರಿಯುತ್ತದೆ. ರಕ್ಷಣಾ ಮತ್ತು ಇಂಧನ ಕ್ಷೇತ್ರಗಳಲ್ಲಿ Israel ಜೊತೆಗಿನ ಭಾರತದ ಸದೃಢ ಸಂಬಂಧಗಳಿಗೂ ಪೆಟ್ಟು ಬೀಳಬಹುದು. ಉದಾಹರಣೆ, ಪ್ಯಾಲೆಸ್ಟೀನ್ Israel ಸಂಘರ್ಷ ಶುರುವಾದ್ರೆ ಭಾರತ ಸಮತೋಲಿತ ನಿಲುವು ತೆಗೆದುಕೊಂಡಿದ್ದರೂ ಈ ಗುಂಪಿನ ದೃಷ್ಟಿಯಲ್ಲಿ ಭಾರತ Israel ಪರವಿದೆ ಎಂಬಂತೆ ತೋರಬಹುದು. ಸ್ನೇಹಿತರೆ, ಇಲ್ಲಿ ಸೌದಿಯಿಂದ ಭಾರತಕ್ಕೆ ಯಾವ ತೊಂದ್ರೆನೂ ಇಲ್ಲ. ಆದ್ರೆ Pakistan ಹಾಗೂ ಟರ್ಕಿಯಿಂದ ನಮ್ಗೆ ನೇರವಾಗಿ ಥ್ರೆಟ್ ಇದೆ. ಇದರ ಬಗ್ಗೆ ಮಾಹಿತಿ ಕೊಡ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಈಗ ಈ ಮೂರು ದೇಶಗಳಿಗೆ ಈ ಡಿಫೆನ್ಸ್ ಪ್ಯಾಕ್ಟ್ನ ಕಲ್ಪನೆ ಯಾಕೆ ಹುಟ್ಟಿತು ಅಂತ ನೋಡಿದ್ರೆ ಅದಕ್ಕೆ ಸ್ವಲ್ಪ ಹಿಂದೆ ಹೋಗ್ಬೇಕಾಗತ್ತೆ. ಅದೇನು ಕೇಳಿದ್ರೆ, ಸೆಪ್ಟೆಂಬರ್ 9ರಂದು ಹಮಾಸ್ನ ಪ್ರಮುಖ ಮುಖ್ಯಸ್ಥರು ಕತಾರ್ ರಾಜಧಾನಿ ದೋಹಾದಲ್ಲಿ ಸಭೆನ ಸೇರಿರ್ತಾರೆ. Israel ಸಡನ್ನಾಗಿ ಕತಾರ್ನ ರಾಜಧಾನಿ ದೋಹಾದ ಮೇಲೆ ಬಾಂಬಿಂಗ್ನ ಮಾಡ್ತಾವ್. ಅಲ್ಲಿ ಹಮಾಸ್ ಉಗ್ರರ ನಾಯಕ ಖಲೀಲ್ ಅಲ್ ಹಯಾ ಇದ್ದಾನೆ ಅನ್ನೋ ಅನುಮಾನದ ಮೇಲೆ ನಡೆದ ದಾಳಿ. ಆದ್ರೆ ಹಯಾ ಆ ದಾಳಿಯಲ್ಲಿ ಸಾವಿಗೀಡಾಗ್ಲಿಲ್ಲ. ಬದಲಿಗೆ ಹಮಾಸ್ನ 2 ಮತ್ತು 3ನೇ ಹಂತದ ಲೀಡರ್ಗಳು ಹಾಗೆ ಕತಾರ್ ಸೇನೆಯ ಅಧಿಕಾರಿಗಳು ಆ ದಾಳಿಯಲ್ಲಿ ಸಾವಿಗೀಡಾದ್ರು ಅಂತ ಹೇಳಲಾಯಿತು. ಈ ದಾಳಿ ಕತಾರನ್ನ ಕೆರಳಿಸಿತ್ತು. ಆಗ ಕತಾರ್ ತನ್ನ ಮೇಲೆ ನಡೆದ ದಾಳಿಯನ್ನ ಮುಂದಿಟ್ಟುಕೊಂಡು ಇಡೀ ಅರಬ್ ದೇಶಗಳು ಹಾಗೂ ಇಸ್ಲಾಮಿಕ್ ರಿಪಬ್ಲಿಕ್ಗಳನ್ನ ಒಂದುಗೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇತ್ತು. ಅದರ ಭಾಗವಾಗಿ ಕತಾರ್ನಲ್ಲಿ 40ಕ್ಕೂ ಹೆಚ್ಚು ಇಸ್ಲಾಮಿಕ್ ದೇಶಗಳ ಸಭೆ ನಡೆಯುತ್ತಿತ್ತು. ಅದರಲ್ಲಿ ಕೇಳಿಬಂದ ಒಂದು ಐಡಿಯಾ Arabnato. ಗೆಳೆಯರೇ, ಆ ಸಭೆಯಲ್ಲಿ ಅರಬ್ ಲೀಗ್ನ ದೇಶಗಳಿದ್ವು, ಟರ್ಕಿ ಮತ್ತು Pakistan ಕೂಡ ಇತ್ತು, ಇರಾಕ್ ಇತ್ತು, ಇನ್ನು ಹಲವಾರು ದೇಶಗಳು ಭಾಗಿಯಾಗಿದ್ವು. ಅವರೆಲ್ಲ ಕೂಡ ಒಂದೇ ದನಿಯಲ್ಲಿ ಇಸ್ರೇಲಿನ ದಾಳಿಯನ್ನ ಖಂಡಿಸಿದ್ರು. ಅರಬ್ ದೇಶಗಳು ಇಸ್ರೇಲಿನ ವಿರುದ್ಧ ಒಂದಾಗಬೇಕಿದೆ ಅನ್ನೋ ಮಾತಲ್ಲಿ ಕೇಳಿಬಂತು. ಟರ್ಕಿ Israel ಮೇಲೆ ಆರ್ಥಿಕ ನಿರ್ಬಂಧಗಳನ್ನ ಹೇರೋ ಸಲಹೆಯನ್ನ ಕೊಡ್ತು. Pakistan ಇಸ್ರೇಲಿನ ಕಾರ್ಯತಂತ್ರಗಳ ಮೇಲೆ ಕಣ್ಣಿಡದಕ್ಕೆ ಒಂದು ಸಾಮೂಹಿಕ ವ್ಯವಸ್ಥೆಯಾಗಬೇಕು ಅಂತ ಹೇಳ್ತು. ಕತಾರ್ನ ಶೇಖ್ ತಮೀಮ್ ಬಿನ್ ಅಬೇದ್ ಅಲ್ಥಾನಿ ಸುಮಾರು 45 ನಿಮಿಷಗಳ ಕಾಲ ಅತ್ಯುಗ್ರವಾದ ಭಾಷಣವನ್ನ ಮಾಡಿದ್ರು. ಇಸ್ರೇಲಿಗೆ ತನ್ನ ಒತ್ತಾಯಗಳನ್ನ ಬಿಡಿಸಿಕೊಳ್ಳ ಯಾವ ಆಲೋಚನೆಯೂ ಇಲ್ಲ. ಅಲ್ಲಿ ಜನರ ಒತ್ತಡ ಹೆಚ್ಚಾದಾಗ ಅಕ್ಕಪಕ್ಕದ ದೇಶಗಳ ಮೇಲೆ Israel ದಾಳಿಯನ್ನ ಮಾಡುತ್ತೆ. ಅಷ್ಟು ಬಿಟ್ರೆ Israel ಸಂಧಾನದಲ್ಲಿ ಯಾವ ಆಸಕ್ತಿಯನ್ನೂ ಹೊಂದಿಲ್ಲ ಅಂತ ಆತ ಹೇಳಿದ್ರು. ಅಷ್ಟೇ ಅಲ್ಲ, ಇವತ್ತು ನಮ್ಮ ಮೇಲೆ ನಡೆದ ದಾಳಿ ಈ ಭಾಗದ ಎಲ್ಲ ಅರಬ್ ದೇಶಗಳ ಮೇಲೂ ಆಗುತ್ತೆ ಅಂತ ಹೇಳಿದ್ರು. ಈ ಮೂಲಕ ಕತಾರ್ ತನ್ನ ಮೇಲಿನ ದಾಳಿಯ ವಿರುದ್ಧ ಅರಬ್ ಹಾಗೂ ಇನ್ನಿತರ ದೇಶಗಳನ್ನ ಇಸ್ರೇಲಿನ ಮೇಲೆ ಎತ್ತಿಕಟ್ಟಿತು. ಒಟ್ಟಾರೆ ಇಸ್ರೇಲಿನ ವಿರುದ್ಧ ಅಲ್ಲೊಂದು ಇಸ್ಲಾಮಿಕ್ ಸೇನೆಯನ್ನ ತಂದು ನಿಲ್ಲಿಸಬೇಕು ಅನ್ನೋ ಮಾತು ಆ ಸಭೆಯಲ್ಲಿ ಕೇಳಿಬಂದಿತ್ತು. ಆದ್ರೆ ಅದು ಸಾಧ್ಯ ಆಗಿರ್ಲಿಲ್ಲ.
ಆ ನಿರ್ಣಯ ಇನ್ನೂ ಅಂಗೀಕಾರ ಆಗಿಲ್ಲ. ಯಾಕಂದ್ರೆ ಅಲ್ಲೂ ಕೂಡ ಅವರಲ್ಲಿ ಸಮಸ್ಯೆ ಇತ್ತು. ಇರಾನ್ ಇರೋ ಕೂಟದಲ್ಲಿ ಭಾಗಿಯಾಗೋಕೆ ಕೆಲವು ಸುನ್ನಿ ದೇಶಗಳು ಪರೋಕ್ಷವಾಗಿ ಹಿಂದೇಟ್ಹಾಕಿದ್ವು. ಇನ್ನು ಇರಾನ್ಗೂ ಇದೇನ್ ಬೇಕಿರ್ಲಿಲ್ಲ. ಅದು ಜಸ್ಟ್ Israel ವಿರುದ್ಧ ಡಿಟರೆನ್ಸ್ನ ಸಾಧಿಸೋಕೆ Arabnato ಕಲ್ಪನೆ ತೇಲಿಬಿಟ್ಟು. ಇಷ್ಟದ ಮೇಲೆ ಅಮೆರಿಕ ಮಧ್ಯಪ್ರವೇಶ ಮಾಡಿ Israel ಕೈಯಲ್ಲಿ ಕತಾರ್ಗೆ ಒಂದು ಸಾರಿಯನ್ನ ಹೇಳಿಸ್ತು. ಅಲ್ಲಿ ಈ Arabnato ಕಲ್ಪನೆ ಕಲ್ಪನೆಯಾಗೆ ಉಳಿತು.
ಆದ್ರೆ ಸೌದಿ, ಟರ್ಕಿಗಳಿಗೆ Israel ಭಯ ತುಂಬಾನೇ ಇತ್ತು, ಇವಾಗ್ಲೂ ಇದೆ. ನಾಳೆಯಲ್ಲಿ Israel ಕತಾರ್ ರೀತಿ ನಮ್ಮ ಮೇಲೂ ಇದೇ ತರ ದಾಳಿ ಮಾಡುತ್ತೆ ಅಂತ ಅವರು ಇವಾಗ್ಲೂ ಹೆದರ್ತಿರ್ತಾರೆ. ಅದರ ಮುಂದುವರಿದ ಭಾಗನೇ ಈ ಡಿಫೆನ್ಸ್ ಪ್ಯಾಕ್ಟ್. ಇದರಲ್ಲಿ ಮುಖ್ಯವಾಗಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ fraud marshal bunker boy Asim Munir ಈಗ ಈ ಕಲ್ಪನೆನ ತೇಲಿಬಿಟ್ಟಿದ್ದಾನೆ. ಆರಂಭದಲ್ಲಿ ಇದರಲ್ಲಿ ಟರ್ಕಿ ಇರಲಿಲ್ಲ, ಈಗ ಅದು ಕೂಡ ಸೇರ್ಕೊಂಡಿದೆ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಅಂದ್ರೆ ಇದನ್ನ ಭಾರತ ಹಾಗೂ Israel ಗಳು ಹೇಗೆ ಹ್ಯಾಂಡಲ್ ಮಾಡ್ತವೆ ಅನ್ನೋದು. Israel ಈಗಾಗಲೇ ರಕ್ಷಣಾ ಕ್ಷೇತ್ರದಲ್ಲಿ, ಆಯುಧ ತಂತ್ರಜ್ಞಾನದಲ್ಲಿ ಹಾಗೂ ಮಧ್ಯಪ್ರಾಚ್ಯದಲ್ಲಿ ಪ್ರಶ್ನಾತೀತ ದೇಶವಾಗಿ ಉಳಿದಿದೆ. ಇನ್ನು ಭಾರತ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಸೇನಾ ಶಕ್ತಿಯನ್ನ ಹೊಂದಿರೋ ರಾಷ್ಟ್ರ. ವಿಶ್ವದ ಬಲಿಷ್ಠ ಸೇನಾ ಶಕ್ತಿ ಹೊಂದಿರೋ ಅಮೆರಿಕ, ರಷ್ಯಾ, ಚೀನಾ ಜೊತೆ ಭಾರತದ ಮಿಲಿಟರಿ ಶಕ್ತಿಯನ್ನ ಕಂಪೇರ್ ಮಾಡಲಾಗುತ್ತೆ. ಈ ಎರಡೂ ರಾಷ್ಟ್ರಗಳಿಗೂ ಹೆಚ್ಚು ಕಡಿಮೆ Pakistan ಹಾಗೂ ಟರ್ಕಿ ಸಮಾನ ಶತ್ರುಗಳೇ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಲಿ, ಇರಾನ್ Israel ನ ಮೊದಲ ಶತ್ರುವಾದ್ರೆ ಎರಡನೇ ಶತ್ರು ಟರ್ಕಿ. ಹಾಗೆ ಭಾರತದ ವಿಚಾರಕ್ಕೆ ಬಂದ್ರೆ Pakistan ನಮ್ಗೆ ಮೊದಲ ಶತ್ರುವಾದ್ರೆ ಎರಡನೇ ಶತ್ರು ಟರ್ಕಿ. ಈಗಾಡಿ ಇಲ್ಲಿ ಈ Islamic nato ಅಂದ್ರೆ ಸೌದಿ, Pakistan, ಟರ್ಕಿಗಳು ಈ ಕೂಟವನ್ನ ಭಾರತ ಮತ್ತು Israel ಗಳನ್ನ ಗುರಿ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಆದ್ರೆ ಇದು ಸಾಧ್ಯನಾ? ಭಾರತ Israel ಗಳ ಮುಂದೆ ಈ ದೇಶಗಳು ನಿಂತ್ಕೊಳ್ತಾವಾ ಕೇಳಿದ್ರೆ ಸ್ನೇಹಿತರೆ, ಸೌದಿ ಹತ್ರ ಹಣ ಇದೆ, ಆದ್ರೆ ಅವರೇ Pakistan ಸೈನಿಕರನ್ನ ಬಾಡಿಗೆಗೆ ತಗೊಳ್ತಾರೆ. ಇನ್ನು ಕೇವಲ 50,000 ಸೈನಿಕರನ್ನ ಇಟ್ಕೊಂಡು Israel ನ ಹೆದರಿಸಬಹುದು ಅನ್ನೋದು ಸೌದಿಯ ಕನಸಷ್ಟೇ. ಟರ್ಕಿ NATO ರಾಷ್ಟ್ರ, ಅದು NATO ನೆರಳಲ್ಲಿ ಮಾಡ್ಬಾರದನ್ನ ಭಾರತ ಹಾಗೂ Israel ವಿರುದ್ಧ ಮಾಡ್ತಾ ಇದೆ. ಈಗಾಗ್ಲೇ Israel ಹಾಗೂ ಭಾರತಗಳು ಟರ್ಕಿಯ ಕಡು ವಿರೋಧಿಗಳಾದಂಥ ಸೈಪ್ರಸ್ ಹಾಗೂ ಗ್ರೀಸ್ಗಳ ಜೊತೆ ಸಂಬಂಧವನ್ನ ವೃದ್ಧಿ ಮಾಡಿಕೊಂಡಿವೆ. ಅಷ್ಟೇ ಅಲ್ಲ, ಭಾರತ ಗ್ರೀಸ್ಗೆ BrahMos ಮಿಸೈಲ್ ಕೊಡುವ ಇಂಗಿತವನ್ನ ವ್ಯಕ್ತಪಡಿಸಿದೆ. Israel ಕೂಡ ಟರ್ಕಿಗೆ ಈಗಾಗ್ಲೇ ಎಚ್ಚರಿಕೆಯನ್ನ ಕೊಟ್ಟಿದೆ. ಭಯೋತ್ಪಾದನೆಗೆ ಬೆಂಬಲ ಕೊಟ್ರೆ ನಿಮ್ಮ ಮೇಲಿನ ನಮ್ಮ ದಾಳಿ ಶತಸಿದ್ಧ ಅಂತ ಹೇಳಿದೆ. ಟರ್ಕಿಗಿಂತ ಭಾರತ ಹಾಗೂ Israel ಬಳಿ ಅತ್ಯಾಧುನಿಕ ಅತ್ಯದ್ಭುತ ಡ್ರೋನ್ ಹಾಗೂ ಮಿಸೈಲ್ ತಂತ್ರಜ್ಞಾನ ಇದೆ. ಹೆರನ್ ಹಾಗೂ ಹಾರ್ಪಿ ಡ್ರೋನ್ಗಳು ಭಾರತದ ಬತ್ತಳಿಕೆಯಲ್ಲಿವೆ. ಅಷ್ಟೇ ಅಲ್ಲ, ಭಾರತದ BrahMos ಶಕ್ತಿ ಹಾಗೂ ಅದರ ನಿಖರತೆ ಬಗ್ಗೆ ಈಗಾಗ್ಲೇ ಟರ್ಕಿಯ ಸುದ್ದಿಮಾಧ್ಯಮಗಳು ಸುದ್ದಿನ ಬಿತ್ತರಿಸ್ತಾ ಇವೆ. ಜೊತೆಗೆ ಭಾರತದ ಅಗ್ನಿ 5 ಮಿಸೈಲ್ಗೆ ಟರ್ಕಿಯ ಯಾವುದೇ ನಗರವನ್ನ ಗುರಿಯಾಗಿಸಿ ದಾಳಿ ಮಾಡಬಲ್ಲ ಸಾಮರ್ಥ್ಯ ಇದೆ.
ಯಾಕೆಂದ್ರೆ ಇದು ಭಾರತದ ಬತ್ತಳಿಕೆಯಲ್ಲಿರುವ ICBM missile, ಅಂದ್ರೆ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್. ಇಷ್ಟೇ ಅಲ್ಲದೆ ನಮ್ಮ ಬಳಿ K4, ಸೂರ್ಯ, ಪೃಥ್ವಿ ಮಿಸೈಲ್ ಕೂಡ ಇವೆ. ಈಗಾಗ್ಲೇ ಪಾಕಿಸ್ತಾನ ಹಾಗೂ ಟರ್ಕಿ ಎರಡೂ ದೇಶಗಳು BrahMos ಹೊಡೆತದ ರುಚಿನ ನೋಡಾಗಿದೆ. ಈ ಸಲ ಏನಾದ್ರೂ ಇವು ಮತ್ತೆ ಬಾಲ ಬಿಚ್ಚಿದ್ರೆ ಅಗ್ನಿ, ಪೃಥ್ವಿ ಮಿಸೈಲ್ ಅಖಾಡಕ್ಕೆ ಇಳಿಯೋ ಸಾಧ್ಯತೆ ಇರುತ್ತೆ. ಇಷ್ಟಾದ್ರೂ ಟರ್ಕಿ ಸಿಕ್ಕಾಪಟ್ಟೆ ಹಾರಾಡ್ತಿದೆ. ಅಲ್ಲಿನ ಎರ್ದೋಗನ್ಗೆ ಆಧುನಿಕ ಖಲೀಫೆ ಆಗೋ ಹುಚ್ಚು ಕಾರಣ NATO ರಾಷ್ಟ್ರ ಅಂತ. NATO ನೆರಳಲ್ಲಿ ಇದ್ರೆ ಯಾವ ದೇಶನೂ ತನ್ನ ಮೇಲೆ ದಾಳಿ ಮಾಡಲ್ಲ ಅನ್ನೋ ಒಂದು ನಂಬಿಕೆ ಎರ್ದೋಗನ್ಗಿದೆ. ಆದ್ರೆ ಈಗ ಟ್ರಂಪ್ ಅವರು ನ್ಯಾಟೋನ ಮುಗ್ಸಕ್ಕೆ ಸಜ್ಜಾಗ್ತಾ ಇದ್ದಾರೆ. ಫ್ರಾನ್ಸ್ ನ್ಯಾಟೋದಿಂದ ಹೊರಬರೋ ನಿರ್ಧಾರವನ್ನ ಮಾಡ್ತಿದೆ. ಸ್ನೇಹಿತರೆ, ಅಕಸ್ಮಾತ್ NATO ಕೂಟ ಹೊಡೆದು ಹೋದ್ರೆ, NATO ನಿಷ್ಕ್ರಿಯಗೊಂಡ್ರೆ Israel ಟರ್ಕಿನ ಹುರಿದು ಮುಕ್ಬಿಡುತ್ತೆ. ಇನ್ನು ಈ ಪಾಕಿಗಳು ಅಲ್ಲಿ ಸರಿಯಾಗಿ ತಿನ್ನಕ್ಕೆ ಮೂರೊತ್ತು ಊಟ ಇಲ್ಲ, ಬಾಡಿಗೆಗೆ ಸೈನಿಕರನ್ನ ಮಾರಾಟ ಮಾಡೋ ದೇಶ ಅದು. ಭಾರತ ಸರಿಯಾಗಿ ಒದೆ ಕೊಡಕ್ಕೆ ನಿಂತ್ಕೊಂಡ್ರೆ ಸೀದಾ ತನ್ನ ಅಬ್ಬು ಜಾನ್ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರತ್ರ ಹೋಗಿ ಕಾಲಿಗ ಬಿದ್ದು, ಭಾರತ ನಮ್ಮನ್ನ ಹಾಕೊಂಡ್ ಬಡಿತಾ ಇದೆ, ಹೇಗಾದ್ರೂ ಮಾಡಿ ಭಾರತದಿಂದ ನಮ್ಮನ್ನ ರಕ್ಷಣೆ ಮಾಡಿ ಪ್ಲೀಸ್ ಅಂತ ಕೇಳ್ಕೊಳ್ತಾರೆ. ಸೊ ಅಲ್ಲಿಗೆ ಈ ಯಾವ ಒಂದು ದೇಶಗಳು ಭಾರತ ಹಾಗೂ ಇಸ್ರೇಲ್ಗಳ ಮುಂದೆ ತುಂಬಾ ಹೊತ್ತು ನಿಲ್ಲಕ್ಕಾಗಲ್ಲ ಅನ್ನೋದು ಸತ್ಯ. ಡಿಫೆನ್ಸ್ ಪ್ಯಾಕ್ಟ್ ತಾನೇ ಮಾಡ್ಕೊಳ್ಳಿ ಬಿಡಿ, ಅವರವರ ಇಷ್ಟ. ಯುದ್ಧಕ್ಕೆ ನಿಂತಾಗ ಅವರ ಹಣೆ ಬರಹ ಗೊತ್ತಾಗುತ್ತೆ. ಸ್ನೇಹಿತರೆ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗೂ ನೀವಿನ್ನೂ Geoscope Kannada YouTube channel subscribe ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.